Ragappa ಅಂತೇಳಿ ಸವಿತಾ ಅಂತೇಳಿ ಗಂಡ ಹೆಂಡತಿ ಇರುತ್ತಾರೆ. ಅವರ ಕುಟುಂಬದಲ್ಲಿ ಒಬ್ಬ ಮಗಳು ಇರುತ್ತಾಳೆ. ಸುಂದರವಾದ ಕುಟುಂಬವಾಗಿರುತ್ತದೆ. ಆದರೆ ರಂಗಪ್ಪ ಮತ್ತು ಸವಿತನು Krishna ನ ಭಕ್ತರಾಗಿರುತ್ತಾರೆ. Krishna ನನ್ನು ತುಂಬ ಧ್ಯಾನವನ್ನು ಮಾಡುತ್ತಾರೆ. ಆಗ ಆ ಥರ ಮಾಡುತ್ತಿರುವಾಗ ಅವರು ಹೂವಿನ ತೋಟವೊಂದು ಹಾಕಿರುತ್ತಾರೆ. ಆಗ ಹೂವಿನಲ್ಲಿ ಕಿತ್ತುಕೊಂಡು ದೇವಸ್ಥಾನ ಬಳಿ ಹೋಗುತ್ತಾರೆ. ಆಗ ಮಾರ್ಕೆಟ್ಗೆ ಹೋಗಬೇಕು ಅಂತ ಹೇಳಿ ಹೋಗುವಾಗ ದಾರಿಯಲ್ಲಿ ಒಂದು ಶಿವನ ದೇವಸ್ಥಾನವೊಂದು ಸಿಗುತ್ತದೆ. ಆ ಶಿವನ ದೇವಸ್ಥಾನದಲ್ಲಿ ಕುತ್ಕೊಂತಾನೆ, ಆಯಾಸ ಆಗುತ್ತದೆ. ಆಗ ದೇವಸ್ಥಾನದಲ್ಲಿ ಭಕ್ತರೆಲ್ಲ ಬರುತ್ತಾ ಇರುತ್ತಾರೆ. ಆಗ ರಂಗಪ್ಪ ಅಲ್ಲೇ ಇರುತ್ತಾನೆ. ಹೂಗಳನ್ನು ಮಾರೋಣ ಅಂತೇಳಿ ಅಲ್ಲಿ ಜಗಲಿ ಮೇಲೆ ಕುತ್ಕೊಂತಾನೆ. ಆಗ ಕುತ್ಕೊಂಡಿದ್ದಾಗ ಕೈಲಾಸದಲ್ಲಿ Shiva ಪಾರ್ವತಿಯು ನೋಡುತ್ತಾ ಇರುತ್ತಾರೆ. ಆದರೆ ಪಾರ್ವತಿಯು ನೋಡಿ ರಂಗಪ್ಪನಲ್ಲಿ ಹೂಗಳನ್ನು ನೋಡಿ ತುಂಬ ಇಷ್ಟಪಡುತ್ತಾಳೆ. ಎಷ್ಟು ಚೆನ್ನಾಗಿದೆ ಹೂವು, ಎಷ್ಟು ಸುಂದರವಾಗಿದೆ, ಆ ಹೂಗಳು ಬೇಕು ಸ್ವಾಮಿ ನನಗೆ ಅಂತ ಕೇಳುತ್ತಾಳೆ. ಆಗ ಕೇಳಿದ ಮೇಲೆ ಶಿವನು ಹೇಳುತ್ತಾನೆ, ನಾನು ಹೋಗಿ ತಗೊಂಡು ಬರುತ್ತೇನೆ ಅಂತ ಹೇಳುತ್ತಾನೆ. ಆದರೆ ಪಾರ್ವತಿ ನಗುತ್ತಾಳೆ. ನೀವು ಹೋದರೆ ಹೀಗೆ ಕೊಟ್ಟು ಬಿಡುತ್ತಾನಾ ಅಂತ ಕೇಳುತ್ತಾಳೆ. ನಾನು ಮಾರುವೇಷದಲ್ಲಿ ಹೋಗಿ ಕೇಳುತ್ತೇನೆ ಅಂತ ಹೇಳಿ ಹೋಗಿ ದೇವಸ್ಥಾನದ ಬಳಿ ಹೋಗುತ್ತಾನೆ. ಆಗ ಹೋಗಿ ಶಿವನು ಮಾರುವೇಷ ಹಾಕಿಕೊಂಡು, ನನಗೆ ಈ ಹೂಗಳೆಲ್ಲ ಬೇಕು, ಎಷ್ಟು ಸುಂದರವಾಗಿದೆ, ನನ್ನ ಹೆಂಡತಿ ನೋಡಿ ಕೇಳಿದಳು, ಎಷ್ಟು ಚೆನ್ನಾಗಿದೆ ಈ ಹೂಗಳು ಬೇಕು ಅಂತ, ಕೊಡುತ್ತೀಯೇನಪ್ಪ ಅಂತ ಕೇಳುತ್ತಾನೆ ಶಿವನು. ಆದರೆ ನಾನು ಮಾರಲು ಬಂದಿದ್ದೇನೆ, ನೀವು ಕೇಳಿದರೆ ಸಾಕು ಸ್ವಾಮಿ, ಕೊಡುತ್ತೇನೆ ಅಂತ ಹೇಳುತ್ತಾನೆ. ಆದರೆ ಶಿವನು ಹೇಳುತ್ತಾನೆ, ನಾನು ದುಡ್ಡು ಕಾಸು ಏನು ಕೊಡುವುದಿಲ್ಲ, ನನಗೆ ತುಂಬ ಇಷ್ಟವಾಗಿದೆ, ನನ್ನ ಹೆಂಡತಿಗೆ ತುಂಬ ಇಷ್ಟ ಆಗಿದೆ, ಕೊಡುತ್ತೀಯಾ ಅಂತ ಕೇಳುತ್ತಾನೆ. ಅಯ್ಯೋ ಹೋಗಪ್ಪ, ನಾನು ಎಷ್ಟೆಲ್ಲ ಕಷ್ಟಪಟ್ಟು ಗಿಡಗಳನ್ನು ನೆಟ್ಟು ಆ ಹೂಗಳನ್ನು ಬೆಳೆಸಬೇಕೆಂದರೆ ತುಂಬ ಕಷ್ಟ ಅನುಭವಿಸಿದ್ದೇನೆ. ಈಗ ನಿನಗೆ ಪ್ರಿಯ ಕೊಟ್ಟರೆ ನನ್ನ ಹೆಂಡತಿ ಮಕ್ಕಳು ನಾವೇನು ತಿನ್ನುವುದು ಅಂತ ಹೇಳಿ ಕೈಯಿನಲ್ಲೇ ತಳ್ಳಿಕೊಂಡು ಹೋಗಿಬಿಡುತ್ತಾನೆ. ಆದರೆ Shiva ಕೆಳಗಡೆ ಬಿದ್ದು ಹೋಗುತ್ತಾನೆ. ಮಾರುವೇಷ ಹಾಕಿಕೊಂಡು ಬಂದಿರುವುದು ಶಿವನು ಅಂತ ಗೊತ್ತಿರುವುದಿಲ್ಲ. ಆಗ ಪಾರ್ವತಿಗೆ ತುಂಬ ಕೋಪ ಬರುತ್ತದೆ. ಪಾರ್ವತಿಯು ಶಾಪವನ್ನೇ ನೀಡಿಬಿಡುತ್ತಾಳೆ. ಇವರು ಹೂಗಳೆಲ್ಲ ಭಸ್ಮವಾಗಲಿ, ಇವರು ಗಿಡಗಳೆಲ್ಲ ಹೋಗಲಿ ಅಂತ ಹೇಳಿ ಶಾಪವನ್ನೇ ನೀಡಿಬಿಡುತ್ತಾಳೆ. ಆಗ ಬುಟ್ಟಿ ಎತ್ತಿಕೊಂಡು ಹೋಗ್ತಾ ಇದ್ರೆ ಎಲ್ಲ ಹೂಗಳು ಮಾಯವಾಗಿ ಬಿಡುತ್ತದೆ. ಮನೆಯಲ್ಲಿ ಸವಿತಾ ಗಿಡಗಳಿಗೆ ನೀರು ಹಾಕುತ್ತಿದ್ದರೆ ತೋಟವೆಲ್ಲ ಭಸ್ಮವಾಗಿರುತ್ತದೆ. ಅದನ್ನು ನೋಡಿ ತುಂಬ ಸಂಕಟ ಅನುಭವಿಸುತ್ತಾಳೆ ಸವಿತಾ. ಬರುತ್ತಾನೆ ಗಂಡ, ಏನೋ ಗೊತ್ತಿಲ್ಲ, ಯಾರ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಹೂಗಳೆಲ್ಲ ಮಾಯವಾಯಿತು, ಗಿಡವೆಲ್ಲ ಮಾಯವಾಯಿತು, ಈ ಥರ ಆಯ್ತಲ್ಲಪ್ಪ, ನಾವೇಗೆ ಜೀವನ ಮಾಡುವುದು ಅಂತ ಹೇಳಿ ಎನ್ನ ಉತ್ತು ಮತ್ತೆ ಬೀಜವನ್ನು ಹಾಕುತ್ತಾರೆ, ಗಿಡಗಳನ್ನು ನೆಟ್ಟುತ್ತಾನೆ. ಏನೇ ಮಾಡಿದರೂ ಮತ್ತೆ ಭಸ್ಮವಾಗಿರುತ್ತದೆ. ಅಯ್ಯೋ ಏನಾಯಿತಪ್ಪ, ಯಾಕೆ ಈ ಥರ ಕಷ್ಟಗಳನ್ನು ಕೊಡುತ್ತಿದ್ದೀಯಾ ಅಂತ ಹೇಳಿ ತುಂಬ ಸಂಕಟವನ್ನು ಅನುಭವಿಸುತ್ತಾರೆ. ಆಗ Krishna ನ ಭಕ್ತರಾಗಿರುತ್ತಾರೆ ಅವರು. Krishna ನ ಬಳಿ ಹೋಗಿ ಕೇಳಿಕೊಳ್ಳುತ್ತಾರೆ, ನಾವು ಏನು ತಪ್ಪು ಮಾಡಿದ್ದೀರಿ ಸ್ವಾಮಿ, ನಾವು ನಿಮ್ಮ ಭಕ್ತರಾಗಿದ್ದೀರಿ, ದಿನ ಹೂಗಳನ್ನು ಇಟ್ಟು ನಿನ್ನ ಶೃಂಗಾರ ಮಾಡುತ್ತೇವೆ, ನಿನ್ನ ಧ್ಯಾನವನ್ನು ಮಾಡುತ್ತೇವೆ, ಆದರೆ ಯಾಕೆ ನಮಗೆ ಗಿಡಗಳನ್ನು ಬೆಳೆಸಲು ಬಿಡುತ್ತಿಲ್ಲ, ಹೂಗಳೆಲ್ಲ ಮಾಯವಾಯಿತು, ನಾನು ಏನು ತಪ್ಪು ಮಾಡಿದ್ದೇನೆ ಹೇಳಿ, ನಾನು ತಿದ್ದಿ ನಡೆಯುತ್ತೇನೆ ಅಂತ ಕೇಳಿಕೊಂಡು ಕಾಲಿಗೆ ಬೀಳುತ್ತಾನೆ. ಆಗ Krishna ಪ್ರತ್ಯಕ್ಷನಾಗಿ ಬರುತ್ತಾನೆ. ಬಂದು ಹೇಳುತ್ತಾನೆ, ನೋಡು ರಂಗಪ್ಪ, ಆದರೆ ನೀನು ಮಾಡಿದ್ದು ತಪ್ಪು. ಶಿವನ ದೇವಸ್ಥಾನಕ್ಕೆ ಹೋದೆ, ಹೂಗಳನ್ನು ಇಟ್ಟೆ, ಅಲ್ಲಿ ಪಾರ್ವತಿಯು ನೋಡಿ ಶಿವನನ್ನ ಕಳಿಸುತ್ತಾಳೆ, ನೀನು ಶಿವನನ್ನೇ ತಳ್ಳಿಕೊಂಡು ಹೋಗಿಬಿಟ್ಟೆ, ಆದರೆ ನಿನಗೆ ಗೊತ್ತಿರಲಿಲ್ಲ. ಆದರೆ ಶಿವನಿಗೆ ಹೂಗಳನ್ನು ಕೊಟ್ಟಿದ್ದರೆ ಎಲ್ಲ ಸರಿ ಹೋಗುತ್ತಿತ್ತು ಅಂತ ಹೇಳುತ್ತಾನೆ. ಶಿವನು ಹಾಗೆ ಮಾಡಿದರ ಅಂತ ಹೇಳಿ ಶಿವಪ್ಪನೇ ಬಂದಿದ್ದನ, ನನಗೆ ಗೊತ್ತಿಲ್ಲ Krishna ಅಂತ ಹೇಳುತ್ತಾನೆ. ಈಗಲೂ ಕಾಲ ಮಿಂಚಿಲ್ಲ. ಶಿವನ ದೇವಸ್ಥಾನಕ್ಕೆ ಹೋಗಿ ಕ್ಷಮೆಯನ್ನು ಕೇಳಿ ಆ ಶಿವನನ್ನ ಪಾರ್ವತಿಯನ್ನ ಬೇಡಿಕೊಳ್ಳಿ, ಆಗ ಬಂದು ಕಾಪಾಡುತ್ತಾರೆ ಅಂತ Krishna ಹೇಳುತ್ತಾನೆ. ಆಗ ಹೇಳಿದ ಮೇಲೆ ಶಿವನ ದೇವಸ್ಥಾನಕ್ಕೆ ಹೋಗಿ ಆಗ ಕೇಳಿಕೊಳ್ಳುತ್ತಾರೆ, ಶಿವಪ್ಪ ಪಾರ್ವತಿ ನನಗೆ ಗೊತ್ತಿಲ್ಲ, ನಮ್ಮನ್ನು ಕ್ಷಮಿಸಿಬಿಡಿ ಅಂತ ಕೇಳಿಕೊಳ್ಳುತ್ತಾರೆ. ಆಗ Shiva ಪಾರ್ವತಿ ಪ್ರತ್ಯಕ್ಷರಾಗಿ ಹೇಳುತ್ತಾರೆ, ನಾವು ಬೆಳೆಸುತ್ತೇವೆ, ನಾವು ಗಿಡಗಳನ್ನು ಎಲ್ಲ ಉಳಿಸುತ್ತೇವೆ ಅಂತೇಳಿ. ಆಗ Shiva ಪಾರ್ವತಿಯು ಬೀಜವನ್ನು ನೆಟ್ಟಿ ಗಿಡವನ್ನು ನೆಟ್ಟಿ ಸುಂದರವಾಗಿ ತೋಟವನ್ನು ಮಾಡಿಕೊಡುತ್ತಾರೆ. ಆಗ ಸವಿತಾಗೆ ರಂಗಪ್ಪನಿಗೆ ತುಂಬ ಖುಷಿ ಆಗುತ್ತದೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.